ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ಕರ್ನಾಟಕ ರಾಜ್ಯದಲ್ಲೇ ಪ್ರಪ್ರಥಮ ಬಾರಿಗೆ ಸೈಂಟಿಫಿಕ್ ಮೆಥಡನ್ನು ಅಳವಡಿಸಿಕೊಂಡು ಮಕ್ಕಳಿಗೆ ಪಾಠ ಪ್ರವಚನ ಮಾಡಲು ಮುಂದಾಗಿರುವ ಪದವಿ ಪೂರ್ವ ಕಾಲೇಜುಗಳಲ್ಲಿ ಒಂದಾದ ಮೈಸೂರು ನಗರದ ರಾಮಕೃಷ್ಣ ನಗರದಲ್ಲಿರುವ ವಿಶ್ವಮಾನವ ಪಿಯು ಕಾಲೇಜ್ ಪ್ರಾರಂಭಗೊಂಡಿರುತ್ತದೆ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಮಮತಾ ಅಂತ. ಆತ್ಮೀಯ ವಿದ್ಯಾರ್ಥಿಗಳೇ ಮತ್ತು ಪೋಷಕರೇ, ವಿಶ್ವಮಾನವ ಪಿಯು ಕಾಲೇಜ್ ಪ್ರಸ್ತುತ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಆ, ದಾಖಲಾತಿ ಪ್ರವೇ ದಾಖಲಾತಿ ಪ್ರಾರಂಭವಾಗಿದ್ದು, ಆ, ವಿಶ್ವಮಾನವ ಹೈಸ್ಕೂಲ್ ಇಲ್ಲಿವರೆಗೂ ಇಪ್ಪತ್ತೆಂಟು ವರ್ಷದಿಂದ ಪ್ರಚಲಿತದಲ್ಲಿರುವುದು ಎಲ್ಲರಿಗೂ ತಿಳಿದಿರುವಂತಹ ವಿಷಯನೇ. ಆದರೂ ಈ ಶೈಕ್ಷಣಿಕ ವರ್ಷದಿಂದ ಪಿಯು ಕಾಲೇಜ್ ರಾಮಕೃಷ್ಣ ನಗರಲ್ಲಿ ಲೊಕೇಟ್ ಆಗಿದೆ. ಇಲ್ಲಿ ನಾವು ನಮ್ಮಲ್ಲಿರುವಂತಹ ಸೌಲಭ್ಯಗಳು ಹಾಗೂ ನಮ್ಮಲ್ಲಿರುವಂತಹ ಸುಸಜ್ಜಿತವಾದಂಥ ನುರಿತ ಪ್ರಾಧ್ಯಾಪಕರುಗಳು ಹಾಗೂ ಆ, ವಿಜ್ಞಾನಿಗಳ ಒಂದು ಸಮೂಹದಿಂದ ನಾವು ಈ ಒಂದು ಕಾಲೇಜನ್ನ ಪ್ರಾರಂಭಿಸಬೇಕು, ಕಾಲೇಜಿನ ಒಂದು ವಿಶೇಷತೆಯ ಬಗ್ಗೆ ನಿಮ್ಮೆಲ್ಲರಿಗೂ ಪರಿಚಯ ಮಾಡಬೇಕು ಅಂತ ಈ ದಿನ ನಾನು ನನಗೆ ಈ ಒಂದು ಸೌಭಾಗ್ಯ ಸಿಕ್ಕಿರೋದು ತುಂಬ ಸಂತೋಷದ ವಿಷಯ. ಹಾಗೆ ನಮ್ಮಲ್ಲಿರುವಂತಹ ಒಂದು ಕೋರ್ಸಸ್ಗಳು ಅಂತ ಹೇಳೋದಾದರೆ, ವೈಜ್ಞಾನ ವಿಜ್ಞಾನ ವಿಭಾಗದಲ್ಲಿ ನಮ್ಮಲ್ಲಿ ಪಿ ಸಿ ಎಂ ಬಿ ಹಾಗೂ ಪಿ ಸಿ ಎಂ ಸಿ ಕೋರ್ಸ್ಗಳು ಇದ್ದು, ಹಾಗೂ ವಾಣಿಜ್ಯ ವಿಭಾಗದಲ್ಲಿ ಬಂದರೆ ನಮ್ಮಲ್ಲಿ ಇ ಬಿ ಸಿ ಎಸ್. ಜೊತೆಗೆ ನಮ್ಮದು ಇಂಟಿಗ್ರೇಟೆಡ್ ಕಾಲೇಜ್ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಆ, ಒಂದು ನಮ್ಮಲ್ಲಿ ನೀಟ್, ಜೆ ಇ ಇ ಹಾಗೂ ಸಿ ಇ ಟಿ ಪ್ರತಿಯೊಂದು ಕೋರ್ಸಸ್ಗಳು ನಮ್ಮಲ್ಲೇ ಅವೈಲಬಲ್ ಇದ್ದು, ಹಾಗೂ ಕಾಮರ್ಸ್ ವಯ ವಾಣಿಜ್ಯ ವಿಭಾಗಕ್ಕೆ ಬಂತು ಅಂತ ಹೇಳಿದ್ರೆ ಅದು ಸಹ ನಮ್ಮ ವಾಣಿಜ್ಯ ವಿದ್ಯಾರ್ಥಿಗಳಿಗೆ ಪಿ ಯು ಸಿ ವಿಭಾಗದಿಂದಾನೇ ಅವರಿಗೆ ಇಂಡಸ್ಟ್ರಿಯಲ್ ವಿಸಿಟ್ಸ್ಗಳಾಗ್ಬೋದು, ಜೊತೆಗೆ ಎಕ್ಸ್ಟ್ರಾ ಕರಿಕ್ಯುಲರ್ ಕೋರ್ಸಸ್ಗಳನ್ನು ಸಹ ಸಿ ಎ ಸಿ ಎಸ್ ಫೌಂಡೇಶನ್ನಿನ ಒಂದು ಕೋರ್ಸಸ್ಗಳು ನಮ್ಮಲ್ಲೇ ಲಭ್ಯವಿರುತ್ತದೆ. ಆ, ಹಾಗೆ ನಮ್ಮಲ್ಲಿ ಅನುಭವಿ ಉಪನ್ಯಾಸಕರುಗಳು ಅಂತ ಹೇಳೋದಾದ್ರೆ ಒಂದು I I T ಇಂದ ಬಂದಿರುವಂತಹ ಉಪನ್ಯಾಸಕರಾಗ್ಬೋದು, ಹಾಗೆ ಆರ್ ಆರ್ ಐ ಅಲ್ಲಿ ಕೆಲಸ ಮಾಡುವಂತಹ ಆ, ವಿಜ್ಞಾನಿಗಳು ಆಗಿರುವಂತಹ ಶೇಷಗಿರಿ ರಾವ್ ಅವರು ನಮ್ಮ ಅಕಾಡೆಮಿಕ್ ಹೆಡ್ ಆಗಿ ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಹಾಗೇನೆ ನಮ್ಮ ಪ್ರಾಂಶುಪಾಲರ ಪರಿಚಯ ಮಾಡ್ಕೊಡ್ಬೇಕು ಅಂತ ಹೇಳೋದಾದ್ರೆ ಶ್ರೀಮತಿ ವಿಜಯಲಕ್ಷ್ಮಿ ಮೇಡಮ್ ಅಂತ. ಇವರು ಹದಿನೈದರಿಂದ ಹದಿನೆಂಟು ವರ್ಷ ಅವರ ಒಂದು ಅನುಭವದ ಜೊತೆಗೆ ನಮ್ಮಲ್ಲಿ ಪ್ರಾಂಶುಪಾಲರ ಒಂದು ಸೇವೆಯನ್ನ ಸಲ್ಲಿಸೋದಿಕ್ ಸಲ್ಲಿಸ್ತಾ ಇದ್ದಾರೆ. ಹಾಗೆ ಒಂದು ಕಾ ವಾಣಿಜ್ಯ ವಿಭಾಗಕ್ಕೆ ವಿಭಾಗದಲ್ಲಿ ಹೇಳೋದಾದ್ರೆ ಎಲ್ಲ ಅನುಭವಿ ಮತ್ತು ನುರಿತ ತಜ್ಞರ ಒಂದು ತಂಡ. ಇವತ್ತಿನ ಪ್ರಸ್ತುತ ದಿನದಲ್ಲಿ ಇರುವಂತಹ ಕಾಂಪಿಟೇಷನ್ ಕಾಂಪಿಟೇಟಿವ್ ವರ್ಲ್ಡ್ ಅಂತ ನಾವು ಹೇಳೋದೇ ಆದ್ರೆ ಯಾವ ಎಲ್ಲ ಒಂದು ಸೆಕ್ಟರಲ್ಲೂ ನಾವು ಕಾಂಪಿಟೇಷನ್ಸ್ ಅಥವಾ ಕಾಂಪಿಟೇಟರ್ಸ್ನ ನಾವು ನೋಡ್ತೀವಿ. ಅದರಲ್ಲಿ ಹೇಗೆ ನಾವು ಸಕ್ಸಸ್ ಅನ್ನ ಪಡ್ಕೋಬೇಕು ಅನ್ನೋದೇ ತುಂಬಾ ಮುಖ್ಯವಾದಂತ ಉದ್ದೇಶ. ನಮ್ಮಲ್ಲಿರುವಂತಹ ವಿಶೇಷತೆಯನ್ನ ನಾನು ಹೇಳೋದೇ ಆದ್ರೆ ನಮ್ಮಲ್ಲಿ ಒಂದು ಮಗುವಿಗೆ ಗುರಿಯ ನಿರ್ಧಾರವನ್ನ ಮಾಡೋದ್ರಿಂದ ಹಿಡಿದು ಅವನು ಗುರಿ ತಲುಪುವವರೆಗೂ ಸಹ ನಮ್ಮ ಒಂದು ಕಾರ್ಯಕ್ರಮ ಅಂದ್ರೆ ವೈಜ್ಞಾನಿಕ ಕಲಿಕಾ ವಿಧಾನ ಅವರ ಜೊತೆಗಿರುತ್ತದೆ. ಆ, ವೈಜ್ಞಾನಿಕ ಕಲಿಕಾ ವಿಧಾನ ಎಷ್ಟೋ ಕಲಿಕಾ ವಿಧಾನಗಳಲ್ಲಿ ಅದು ಸಹ ಒಂದು. ಎಲ್ಲಾ ವಿಜ್ಞಾನಿಗಳು ಪ್ರಪಂಚದಾದ್ಯಂತ ಅನುಸರಿಸುವಂತಹ ಪದ್ಧತಿಯನ್ನ ನಮ್ಮ ಕಾಲೇಜಿನಲ್ಲಿ ಕರ್ನಾಟಕದಲ್ಲಿ ಪ್ರಪ್ರಥಮ ಬಾರಿಗೆ ನಾವು ಅನುಷ್ಠಾನಗೊಳಿಸಿ ಅದು ಮೊದಲಿನ ಮೊದಲನೆಯ ಕಾಲೇಜು ನಮ್ದು ಅಂತ ಹೇಳೋದಕ್ಕೆ ನಾನು ತುಂಬಾ ಹೆಮ್ಮೆ ಪಡ್ತೀನಿ. ಆ, ಬಹುಶಃ ಪ್ರಶ್ನೆ ಬರ್ಬೋದು, ವೈಜ್ಞಾನಿಕ ಕಲಿಕಾ ವಿಧಾನ ಸೈಲರ್ ಅಂತ ಅಂದ್ರೆ ಏನು ಅಂತ. ಸೈಲರ್ ಅಂದ್ರೆ ಸೈಂಟಿಫಿಕ್ ಲರ್ನಿಂಗ್ ಮೆಥಡ್, ಅಂದ್ರೆ ವಿದ್ಯಾರ್ಥಿಗಳಲ್ಲಿರುವಂತಹ ಒಂದು ಕಲಿಕಾ ವಿಧಾನದಲ್ಲಾಗುವಂತಹ ತೊಂದರೆ ತೊಡಕುಗಳನ್ನ ಗುರುತಿಸಿ ಆ ತೊಂದರೆಗಳಿಗೆ ಸೂಕ್ತವಾದಂತ ಪರಿಹಾರವನ್ನ ಆ ವಿದ್ಯಾರ್ಥಿಗೆ ತಲುಪಿಸಿ ಅವನ ಕಲಿಕೆಯನ್ನ ಉನ್ನತಗೊಳಿಸುವಂಥದ್ದು ವೈಜ್ಞಾನಿಕ ಕಲಿಕಾ ವಿಧಾನ. ಇದರ ಒಂದು ಪರಿಚಯವನ್ನ ಹೇಳಿದ್ದೀನಿ. ಜೊತೆಗೆ ಆ, ಬರೀ ಕಲಿಕೆಗೆ ಮಾತ್ರ ಸೀಮಿತನಾ ಅಂತ ಹೇಳಿದ್ರೆ ಖಂಡಿತ ಅಲ್ಲ. ಒಂದು ಕೋ ಕರಿಕ್ಯುಲರ್ ಆಕ್ಟಿವಿಟಿ ಅಂತ ನಾವು ಏನ್ ಹೇಳ್ತೀವೋ ಅಂದ್ರೆ sports, healthy mind, healthy soul and a healthy knowledge, ಇಷ್ಟೂ ಸಹ ಒಂದೇ ವೇದಿಕೆಯಲ್ಲಿ ನಿಮಗೆ ಸಿಗ್ತಾ ಹೋಗುತ್ತೆ. ಜೊತೆಗೆ ನೃತ್ಯ ಆಗ್ಬೋದು, ಅಥವಾ ಇವತ್ತಿನ ರೋಬೋಟಿಕ್ಸ್ ಆಗ್ಬೋದು, ಅಥವಾ ಎ ಐ ಆಗ್ಬೋದು, ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಅಂತ ನಾವೇನು ಹೇಳ್ತಿದೀವೋ ಅದು ಸಹ ನೀಡುವಲ್ಲಿ ಮೊದಲನೇ ಕಾಲೇಜ್ ಅಂತ ಹೇಳೋದಕ್ಕೆ ನಾನು ತುಂಬಾ ಖುಷಿ ಪಡ್ತೀನಿ. ಪ್ರಯೋಗಾಲಯದಲ್ಲಿ ಇವತ್ತಿನ ಡಿಜಿಟಲ್ ವರ್ಲ್ಡ್ ಅನ್ನೋದು ಏನಿದೆ, ಪ್ರತಿಯೊಂದು ಮಗುವಿಗೂ ಆ, ಹಿಂದೆ ಇಪ್ಪತ್ತು ವರ್ಷ ಅಥವಾ ಇಪ್ಪತ್ತೈದು ವರ್ಷದ ಹಿಂದೆ ಒಂದು ಮೊಬೈಲನ್ನ ಬಳಸೋದು ಕೇವಲ ಕೆಲವೇ ಕೆಲವು ವ್ಯಕ್ತಿಗಳಲ್ಲಿ, ಒಂದು ಊರಲ್ಲಿ ಕೆಲವೇ ವ್ಯಕ್ತಿಗಳಲ್ಲಿ ಮಾತ್ರ ಸಿಗ್ತಿದ್ದಂಥದ್ದು. ಇವತ್ತು ಡಿಜಿಟಲ್ ವರ್ಲ್ಡ್ ಅಥವಾ ಡಿಜಿಟಲೈಸೇಷನ್ ಅನ್ನೋದು ನಮ್ಮ ಎಜುಕೇಶನ್ನಲ್ಲೂ ಹೆಚ್ಚಿದೆ. ಹಾಗಾಗಿ ನಮ್ಮಲ್ಲಿ digital boards, digital learning and including digital marketing ಸಹ ನಾಲೆಡ್ಜನ್ನ ನಮ್ಮಲ್ಲಿ ಪ್ರೊವೈಡ್ ಮಾಡ್ತೀವಿ ನಮ್ಮ ವಿದ್ಯಾರ್ಥಿಗಳಿಗೆ. ಹಾಗೇನೆ ಜೊತೆಗೆ ಸೈಬರ್ ಸೆಕ್ಯೂರಿಟಿ, ಇದು ಈ ಹಂತದಿಂದಾನೇ ಮಗು ಅದರಲ್ಲಾಗುವಂಥ ಕಾನ್ಸಿಕ್ವೆನ್ಸಸ್ಗಳ ಬಗ್ಗೆ ಹೆಚ್ಚಿನ ಅರಿವನ್ನ ಬೆಳೆಸ್ಕೊಳ್ಳೋದ್ರಿಂದ ಅವನು ಇನ್ನಷ್ಟು ಉತ್ತಮವಾದಂಥ ಪ್ರಜೆ ಆಗಬೇಕು ಅನ್ನೋದು ನಮ್ಮ ನಮ್ಮ ಒಂದು ತಂಡದ ಆಶಯ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಖಂಡಿತ ಹೆಣ್ಣು ಮಕ್ಕಳು ಇವತ್ತು ನಮ್ಮ ದೇಶದಾದ್ಯಂತ ಅಥವಾ ಇಡೀ ಪ್ರಪಂಚದಾದ್ಯಂತ ಇರುವಂತಹ ತೊಂದರೆಗಳಾಗ್ಬೋದು ಅಥವಾ ನಮ್ಮ ಸುತ್ತಮುತ್ತ ನಡೆಯು ನಡಿ ನಡೀತಾ ಇರುವಂತಹ ಘಟನೆಗಳನ್ನ ಆಧರಿಸಿದ್ರೆ ಎಲ್ಲಿದೆ ಸೆಕ್ಯೂರ್ ಪ್ಲೇಸ್ ಎಲ್ಲಿ ಅಂತ ನಾವು ಪ್ರಶ್ನೆ ಮಾಡಿದ್ರೆ ಬಹುಶಃ ಎಲ್ಲಿ ಅಂತ ಹೇಳೋದಿಕ್ಕೂ ಸಹ ಆ, ತಿಳಿದಂತ ವ್ಯಕ್ತಿಗಳಿಗೂ ಹೇಳೋದಕ್ಕೆ ತುಂಬಾ ಕಷ್ಟ ಆಗುತ್ತೆ. ಒಂದು ಸೆಕ್ಯೂರಿಟಿ ಪರ್ಪಸ್ಸಿಗೆ ಅಂತ ಹೇಳಿದ್ರೆ ನಮ್ಮಲ್ಲಿ ಹೆಣ್ಣು ಮಕ್ಕಳ ಹಾಸ್ಟೆಲ್ ಇದೆ, ಅದಕ್ಕೆ ಅದರದೇ ಆದಂತ ವಾರ್ಡನ್ಸ್ಗಳಿರ್ತಾರೆ. ಹಾಗೆ ನಮ್ಮಲ್ಲಿ ಸ್ಟೂಡೆಂಟ್ ವೆಲ್ಫೇರ್ ಆಫೀಸರ್ ಅಂತ ಇರ್ತಾರೆ. ಅವರು ಪ್ರತಿಯೊಬ್ಬ ವಿದ್ಯಾರ್ಥಿಯನ್ನು ಗಮನಿಸ್ತಾರೆ. ಪ್ರತಿಯೊಬ್ಬ ವಿದ್ಯಾರ್ಥಿ, ಅದು ಹುಡುಗ ಆಗಿರ್ಲಿ ಅಥವಾ ಹುಡುಗಿ ಆಗಿರ್ಲಿ, ಅವರಲ್ಲಿ ಏನು ಅವರ ಬಿಹೇವಿಯರಲ್ ಚೇಂಜಸ್ ಏನಾಗುತ್ತೆ ಅನ್ನೋದನ್ನು ಸಹ ಗಮನಿಸಿ ಅದಕ್ಕೆ ಸೂಕ್ತವಾದಂಥ ಪರಿಹಾರ ನಮ್ಮಲ್ಲಿ ದೊರಕುತ್ತೆ. ಒಂದು ನಮ್ಮ ಕಾಲೇಜಿಗೆ ಮಗು ಯಾಕೆ ಯಾಕೆ ವಿಶ್ವಮಾನವ ಪಿ ಯು ಕಾಲೇಜ್ ಅನ್ನೋದಕ್ಕೆ ನಾನು ಒಂದಷ್ಟು ವಿಚಾರಗಳನ್ನ ನಿಮ್ಮ ಹತ್ರ ಹಂಚ್ಕೊಳ್ಳೋದಕ್ಕೆ ಇಷ್ಟಪಡ್ತೀನಿ. ಬಹುಶಃ ಇರುವಂತಹ ಹಲವಾರು ಕಾಲೇಜುಗಳು ಹಲವಾರು ಕಾಲೇಜುಗಳನ್ನ ನಾವು ಕೇಳಿದ್ರೆ ಅದರಲ್ಲಿ ಒಂದೊಂದು ವಿಶೇಷತೆಯನ್ನ ಹೇಳ್ತಾರೆ, ಅಥವಾ ಒಂದ್ ಒಂದೊಂದು ಕಾಲೇಜು ಅದರದೇ ಆದಂತ ಮ ಒಂದು ಕ್ರೈಟೀರಿಯಾಸ್ ಇಟ್ಕೊಂಡು ಒಬ್ಬ ಸ್ಟೂಡೆಂಟ್ ಅನ್ನ ಸೆಲೆಕ್ಟ್ ಮಾಡ್ಕೋತಾರೆ. ನಮ್ಮಲ್ಲಿ ಮೊದಲನೆಯ ವಿಶೇಷ ಏನು ಅಂತ ಹೇಳೋದಾದ್ರೆ, ಮಗು ಯಾವುದೇ ಅಂಕವನ್ನ ಪಡೆದಿರ್ಲಿ, ಅರವತ್ತು ತಗೊಂಡಿರ್ಲಿ, ತೊಂಬತ್ತು ತಗೊಂಡಿರ್ಲಿ, ಯಾವುದೇ ಅಂಕವನ್ನ ಪಡೆದಿದ್ರೂ ಸಹ ಆ ಮಗು ಯಾವ ಗುರಿಯನ್ನ ಇಟ್ಕೊಂಡ್ ಬರ್ತಾರೆ. ಈಗ ಅರವತ್ತು ತೆಗೆದ ತಕ್ಷಣ ನೀನು ವಿಜ್ಞಾನ ವಿಭಾಗಕ್ಕೆ ಸೂಕ್ತ ಅಲ್ಲ, ನೀನು ಕಲಾ ವಿಭಾಗ ತಗೋ ಅಥವಾ ಕಾಮರ್ಸ್ ಅನ್ನ ತಗೋ ಅಂತ ಹೇಳುವಂಥದ್ದೇ ಹೆಚ್ಚಿರುತ್ತೆ. ಆದ್ರೆ ನಮ್ಮಲ್ಲಿ ಆ ಮಗು ಏನು ಆಸೆಯನ್ನ ಪಡ್ತಾರೋ ಅವರ ಒಂದು ಡಿಸೈರ್ ಮತ್ತೆ ಅವರ ಒಂದು ಎಬಿಲಿಟಿ, ನಾವು ಇಲ್ಲಿ ಅವ್ರನ್ನ ಹೇಗೆ ಗುರ್ತು ಗುರ್ತಿಸೋದು ಅಂದ್ರೆ ಅವರ ಒಂದು ಡಿಸೈರ್ ಇಂದ. ನಾನು ಇಂಥದ್ದೇ ಗುರಿ, ನಾನು ಅರವತ್ತು ಪರ್ಸೆಂಟ್ ತಗೊಂಡ್ರು ನಾನು ವಿಜ್ಞಾನಿ ಆಗ್ಬೋದಾ, ಅರವತ್ತು ಪರ್ಸೆಂಟ್ ತಗೊಂಡ್ರು ನಾನು ವೈದ್ಯರಾಗ್ಬೋದಾ ಅನ್ನುವಂಥ ಪ್ರಶ್ನೆಗೆ ಹೌದು ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಹೇಗೆ ಅಂದ್ರೆ ಕಳೆದ ಒಂದು ರಿಸಲ್ಟ್ಸ್ ಗಳನ್ನ ನಾವು ನೋಡೋದಾದ್ರೆ ಶೇಷಗಿರಿ ರಾವ್ ಸರ್ ಅವರು ಕೊಟ್ಟಿರುವಂತಹ ರಿಸಲ್ಟ್ಸ್ ಎಷ್ಟೋ ಕಡಿಮೆ ಅಂಕಗಳನ್ನ ತೆಗೆದಿರುವಂತಹ ವಿದ್ಯಾರ್ಥಿಗಳನ್ನು ಉನ್ನತ ಮಟ್ಟಕ್ಕೆ ತಗೊಂಡೋಗಿರುವಂತಹ ಉದಾಹರಣೆ ನಮ್ಮಲ್ಲೇ ಇರೋದ್ರಿಂದ ಈ ಒಂದು ಆ, ಒಂದು ದೃಢವಾದಂತ ಮಾತನ್ನ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಒಂದು ಎಲ್ಲರಿಗೂ ಗೊತ್ತಿರುವ ಹಾಗೆ ವಿಜ್ಞಾನದ ಟರ್ಮಿನಾಲಜೀಸ್ಗಳನ್ನ ನಾವು ಬಹುಶಃ ಆಂಗ್ಲ ಭಾಷೆಯಲ್ಲಿಯೇ ಹೇಳ್ಬೇಕಾಗತ್ತೆ. ಬಟ್ ಹೆಚ್ಚು ಗ್ರಾಮೀಣ ಭಾಗದಿಂದಾನೂ ಮಕ್ಕಳುಗಳು ವಿದ್ಯಾರ್ಥಿಗಳು ನಮ್ಮಲ್ಲಿ ಬರೋದ್ರಿಂದ ಎರಡೂ ಭಾಷೆಗಳನ್ನ ಬಳಸಿ ಮಾಡುವಂಥದ್ದು ನಮ್ಮ ಉಪನ್ಯಾಸಕರುಗಳು ಅದನ್ನ ಜವಾಬ್ದಾರಿಯನ್ನ ಹೊತ್ತಿರ್ತಾರೆ. ಖಂಡಿತ ಇದೆ, ಬಡತನ ರೇಖೆಗಿಂತ ಕಡಿಮೆ ಇರುವಂಥದ್ದು. ಒಂದು ಒಬ್ಬ ವಿದ್ಯಾರ್ಥಿಯನ್ನ ನಾವು ನಮ್ಮಲ್ಲಿ ಪ್ರವೇಶಾತಿಯನ್ನ ಪಡ್ಕೋತೀವಿ ಅಂತ ಹೇಳೋದೇ ಆದ್ರೆ, ಒಂದು ಆತ ತೆಗ್ದಿರುವಂತಹ ಆತನಿಗೆ ನಿಜವಾಗ್ಲೂ ಇರುವಂತಹ ಆಸೆ, ತಾನೇನಾಗ್ಬೇಕು ಮುಂದಿನ ಭವಿಷ್ಯ ನಿರ್ಧರಿಸುವಂತಹ ವೇದಿಕೆ ಅಂದ್ರೆ ಅದು ಪದವಿ ಪೂರ್ವ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಇದ್ರಲ್ಲೇನೆ ಒಂದು ಒಬ್ಬ ವಿದ್ಯಾರ್ಥಿ ಏನಾಗ್ತೀನಿ ಅನ್ನೋ ಕನಸನ್ನ ಹೊತ್ಕೊಂಡ್ ಬರೋದಕ್ಕೆ ಸಾಧ್ಯ. ಇಲ್ಲಿ ಆ ವಿದ್ಯಾರ್ಥಿ ಏನು ಆಸೆಯನ್ನ ಪಟ್ಟಿದಾರೋ, ಜೊತೆಗೆ ಆತ ತೆಗ್ದಿರುವಂತಹ ಅಂಕಗಳಾಗ್ಬೋದು, ಜೊತೆಗೆ ಅವರ ಒಂದು ಒಂದು ಎಕನಾಮಿಕಲ್ ಸ್ಟೇಟಸ್ ಅಂತ ನಾವೇನ್ ಕರಿತೀವೋ ಅದರಲ್ಲಿ ತುಂಬಾ ಹಿಂದುಳಿದಿದ್ರೆ ಅಂತವರಿಗೆ ನಮ್ಮ ಶ್ರೀ ಗುರುಕಲ್ಪ ಚಾರಿಟಬಲ್ ಟ್ರಸ್ಟ್ ವತಿಯಿಂದ ಅಂತಹ ವಿದ್ಯಾರ್ಥಿಗಳನ್ನ ಪ್ರೋತ್ಸಾಹ ನೀಡೋದಕ್ಕಾಗಿ ನಮ್ಮಲ್ಲಿ ಸ್ಕಾಲರ್ಶಿಪ್ ಫೆಸಿಲಿಟಿಯನ್ನು ಸಹ ಒದಗಿಸ್ತಾ ಇದ್ದೀವಿ. ಹೌದು ಹೌದು. ಎಸ್ ಸಿ ಎಸ್ ಟಿ ರಿಸರ್ವೇಷನ್ಸ್ಗಳು ಏನು ಸರ್ಕಾರದಿಂದ ನಮಗೆ ಆದೇಶಗಳು ಇರುತ್ತೋ ಅದನ್ನೆಲ್ಲ ನಾವು ಬದ್ಧರಾಗಿರ್ತೀವಿ. ಅದಕ್ಕೆ ತಕ್ಕ ಹಾಗೇನೆ ನಾವು ಒಂದು ಆ, ಆ ಒಂದು ಕ್ರೈಟೀರಿಯಾದಲ್ಲೇ ನಾವು ಕೆಲಸವನ್ನ ನಿಭಾಯಿಸ್ತೀವಿ ಅಂತ ಹೇಳ್ತೀವಿ. ಖಂಡಿತ ನಮ್ಮ ಅಧ್ಯಾಪಕ ವೃಂದವನ್ನ ನಾನು ಪರಿಚಯಿಸೋದೇ ಆದ್ರೆ ನಮ್ಮ ಶೇಷಗಿರಿ ಸರ್ ಅವರು ಅಕಾಡೆಮಿಕ್ ಹೆಡ್ ಆಗಿರ್ತಾರೆ. ಅಕಾಡೆಮಿಯ ಪ್ರತಿಯೊಂದು ವರ್ಷ ಪೂರ್ತಿ ಇಡೀ ಒಬ್ಬ ವಿಜ್ಞಾನಿ ಮಗುವಿನ ಜೊತೆಗಿದ್ರೆ ಯಾವ ಮಟ್ಟದ ಸಾಧನೆಯನ್ನ ಮಾಡ್ಲಿಕ್ಕೆ ಸಾಧ್ಯ ಅನ್ನೋದು ಶೇಷಗಿರಿ ಸರ್ ಅವರು ಬಯೋಫಿಸಿಕ್ಸ್ ಅಲ್ಲಿ ಆ, ವಿಜ್ಞಾನಿಗಳಾಗಿದ್ದಾರೆ. ಹಾಗೆ ಫಿಸಿಕ್ಸ್ ಅನ್ನು ಸಹ ಹ್ಯಾಂಡಲ್ ಮಾಡ್ತಾರೆ. ಕಾಂಪಿಟೇಟಿವ್ ಓಲ್ ಪಾರ್ಟ್ ಅನ್ನು ಸಹ ನಮ್ಮ ಶೇಷಗಿರಿ ಸರ್ ಹ್ಯಾಂಡಲ್ ಮಾಡ್ತಾರೆ. ಜೊತೆಗೆ ಆ, ವಿಕಾಸ್ ಅಂತ ಹೇಳಿ ಅವರು ಸಹ I I T return ಆಗಿರೋದ್ರಿಂದ ಅವರು ಫಿಸಿಕ್ಸ್ ಪಾರ್ಟ್ ಅನ್ನು ಅವರು ಹ್ಯಾಂಡಲ್ ಮಾಡ್ತಾರೆ. ಕೆಮಿಸ್ಟ್ರಿಗೆ ಬಂದ್ರೆ ಲಿಶಾ ಅಂತ, ಅವರಿಗೆ ಹದಿನೈದು ವರ್ಷದ ಅನುಭವವನ್ನ ಹೊಂದಿದ್ದಾರೆ. ಹದಿನೈದು ವರ್ಷಗಳ ಆ, ಒಂದು ಸಾಧನೆಯನ್ನ ನೋಡೋದಾದ್ರೆ ಅವರು ಒಳ್ಳೆ ಉತ್ತಮವಾದಂತ ವಿದ್ಯಾರ್ಥಿಗಳನ್ನ ಮತ್ತೆ ರಿಸಲ್ಟ್ ಅನ್ನ ಸಹ ಕೊಟ್ಟಿದ್ದಾರೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಹಾಗೆ ಮ್ಯಾಥಮೆಟಿಕ್ಸ್ಗೆ ಬಂದ್ರೆ ಬಹುಶಃ ಎಲ್ಲ ವಿದ್ಯಾರ್ಥಿಗಳಿಗೂ ಸ್ವಲ್ಪ ಕಷ್ಟ ಅನ್ಸುವಂತದ್ದನ್ನ ನಾವು ನೋಡೋದೇ ಆದ್ರೆ ಅದಕ್ಕೂ ಸಹ ನುರಿತವಾದಂತಹ ಆ, ಒಂದು ಉಪನ್ಯಾಸಕ ಉಪನ್ಯಾಸಕರಿದ್ದಾರೆ, ಶೋಭಾ ಅಂತ ಹೇಳಿ ಹಾಗೂ ಹಬೀಬಾ ಅಂತ ಹೇಳಿ ಆ, ಇಬ್ಬರು ಉಪನ್ಯಾಸಕರು ನಮ್ಮಲ್ಲಿ ಇದ್ದಾರೆ. ಹಾಗೆ ಬಯೋ ಬಯಾಲಜಿ ಜೀವಶಾಸ್ತ್ರದ ವಿಚಾರಕ್ಕೆ ಬಂದ್ರೆ ಒಬ್ರು ಆಲ್ರೆಡಿ ಡಾಕ್ಟರ್ ಆರ್ತಿ ಮೇಡಮ್ ಅಂತ ಇದ್ದಾರೆ. She is medically doctor and also she give special lecturing for our students. Kavya ಅಂತ ಹೇಳಿ ಅವರು ಜೀವಶಾಸ್ತ್ರವನ್ನ ಉಪನ್ಯಾಸಕರಾಗಿದ್ದಾರೆ. ಹಾಗೇನೆ ನಮ್ಮ ಕಂಪ್ಯೂಟರ್ ಸೈನ್ಸ್, ಇವತ್ತಿನ ವೇಗವಾದಂತಹ ಪ್ರಪಂಚದಲ್ಲಿ ಪ್ರತಿಯೊಬ್ಬ ವಿದ್ಯಾರ್ಥಿಗೂ ತೀರಾ ಅವಶ್ಯಕವಾಗಿ ಬೇಕಿರುವಂಥದ್ದು ಅಂದ್ರೆ ಕಂಪ್ಯೂಟರ್ ಸೈನ್ಸ್ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಇದನ್ನು ಸಹ ನಮ್ಮ ವಿಕಾಸ್ ಅನ್ನುವಂತಹ ಉಪನ್ಯಾಸಕರೇ ಅದನ್ನ ಒಂದು ಸಬ್ಜೆಕ್ಟ್ ಅನ್ನ ಹ್ಯಾಂಡಲ್ ಮಾಡ್ತಾರೆ. ಹಾಗೆ ನಾವು ಆ, ವಾಣಿಜ್ಯ ವಿಭಾಗಕ್ಕೆ ಬಂದ್ರೆ ಮಾಡ್ತಾರೆ, ಐದು ವರ್ಷದ ಅನುಭವವನ್ನ ಪಡ್ಕೊಂಡಿದ್ದಾರೆ. ಹಾಗೆ ಭಾಗ್ಯಲಕ್ಷ್ಮಿ ಅಂತ ಅಕೌಂಟೆನ್ಸಿಯನ್ನ ಹ್ಯಾಂಡಲ್ ಮಾಡ್ತಾರೆ. ಆ, ಮತ್ತೆ ಎಕನಾಮಿಕ್ಸ್ ಎಕನಾಮಿಕ್ಸ್ ಸಬ್ಜೆಕ್ಟ್ ಅನ್ನ ಬಂದು ಆ, ಮಹೇಶ್ ಪೂವಣ್ಣ ಅಂತ ಅವರು ಆ ಒಂದು ಕಾಮರ್ಸ್ ವಿಂಗ್ನ ಓವರ್ ಆಲ್ ರೆಸ್ಪಾನ್ಸಿಬಿಲಿಟಿ ಅವ್ರದ್ದಾಗಿರುತ್ತೆ. ಜೊತೆಗೆ ಅವರು ಸ್ಟೂಡೆಂಟ್ ವೆಲ್ಫೇರ್ ಆಫೀಸರ್ ಆಗಿಯೂ ಸಹ ನಮ್ಮಲ್ಲಿ ಕೆಲಸವನ್ನ ನಿರ್ವಹಿಸ್ತಾರೆ. ಒಂದು ಆತ್ಮೀಯ ಪೋಷಕರೇ ಮತ್ತು ವಿದ್ಯಾರ್ಥಿಗಳೇ, ಹಲವಾರು ವಿದ್ಯಾಸಂಸ್ಥೆಗಳನ್ನ ನೀವು ನೋಡಿರ್ತೀರಾ, ಕೇಳಿರ್ತೀರಾ, ಅಥವಾ ಹ ಇಷ್ಟ್ ಇಷ್ಟುವರೆಗೂ ನೀವು ಪಡ್ಕೊಂಡಿರುವಂತಹ ಶಿಕ್ಷಣ ಅತ್ಯು ಅತ್ಯುತ್ತಮವಾದದ್ದೇ ಆದ್ರೂ ಉತ್ತಮವಾದದ್ದನ್ನ ಆರಿಸ್ಕೊಳ್ಳಿ. ಈಗ ನಾವು ಆರಿಸ್ಕೊಳ್ಳುವಂತಹ ವಿಚಾರದಲ್ಲಿ ಆಯ್ಕೆ ಅನ್ನೋದು ನಮ್ಮ ಕೈಯಲ್ಲೇ ಇದೆ, ಅದು ಯಾರೋ ಯಾರಿಂದಾನೋ ಅದು ಬದಲಾಗುವಂಥದ್ದಲ್ಲ. ಹಾಗಾಗಿ ನಮ್ಮಲ್ಲಿ ನಿಮ್ಮ
ವಿದ್ಯಾರ್ಥಿಗಳಿಗೆ ಬೆಳಿಗ್ಗೆ ಎಂಟು ಮೂವತ್ತಕ್ಕೆ ವಿದ್ಯಾರ್ಥಿಗಳು ಬರಬೇಕಾಗಿರೋದ್ರಿಂದ ಮಧ್ಯಾಹ್ನದ ಊಟದ ವ್ಯವಸ್ಥೆ ಮತ್ತು ಈವ್ನಿಂಗ್ ಸ್ನ್ಯಾಕ್ಸ್ ವ್ಯವಸ್ಥೆಯನ್ನು ಸಹ ನಮ್ಮ ಕಾಲೇಜಿನ ವತಿಯಿಂದ ಮಾಡಿರ್ತೀವಿ.
ಪ್ರೆಸೆಂಟ್ ಏನೇನು ಅವಶ್ಯಕತೆ ಇದೆ, ಎ ಐ ಕ್ಲಬ್ ಆಗ್ಬೋದು ಅಥವಾ ಸೈಬರ್ ಸೆಕ್ಯೂರಿಟಿ ವಿಚಾರಗಳು, ಪ್ರತಿಯೊಂದು ವಿಚಾರಗಳನ್ನು ಸಹ ನಿಮ್ಮನ್ನ ತಲುಪುತ್ತೆ. ಮತ್ತೆ ನೀವು ಏನು ಗುರಿಯನ್ನ ಹೊತ್ತು ಬರ್ತೀರೋ ಅದನ್ನ ತಲುಪಿಸುವ ಕೆಲಸವನ್ನ ನಾವು ಮಾಡ್ತೀವಿ ಅಂತ ಹೇಳ್ತಾ ಹೇಳೋದಕ್ಕೆ ನಾನು ಇಷ್ಟಪಡ್ತೀನಿ. ಹಾಗೇನೆ ಇನ್ನೊಂದು ವಿಚಾರಗಳನ್ನ ನಾನು ಹೇಳೋದೇ ಆದ್ರೆ, ಆ, ಈಗ ಆಲ್ರೆಡಿ ದಾಖಲಾತಿಗಳು ಪ್ರಾರಂಭ ಆಗಿರೋದ್ರಿಂದ, ಎಲ್ಲಾ ಕಡೆನೂ ದಾಖಲಾತಿಗಳು ನಡೀತಾ ಇರೋದ್ರಿಂದ ನಮ್ಮಲ್ಲೂ ಸಹ ಕಾಲೇಜು ಶುರು ಆಗೋದು ಮೇ ಹದಿನೈದರಿಂದ ಇರೋದ್ರಿಂದ, ಆ, ಕೆಲವೇ ಕೆಲವು ಸೀಟ್ಸ್ಗಳು ನಮ್ಮಲ್ಲಿ ಇರೋದ್ರಿಂದ ಉತ್ತಮವಾದಂಥ ವಿದ್ಯೆ ಜೊತೆಗೆ ಬುದ್ಧಿ, ಸಂಸ್ಕಾರ, ನಡವಳಿಕೆ ಎಲ್ಲದಕ್ಕೂ ಪ್ರಾಶಸ್ತ್ಯ ಕೊಡೋದ್ರಿಂದ ನೀವು ಆದಷ್ಟು ಬೇಗ ಬಂದು ಇಲ್ಲಿ ಸಿಗುವಂತಹ ಅನುಕೂಲಗಳನ್ನ ಪಡ್ಕೋಬೇಕು ಅಂತ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ನಮ್ಮಲ್ಲಿ ಉತ್ತಮವಾದಂತಹ ಅಂಕವನ್ನ ಗಳಿಸಿದಂತಹ ತೊಂಬತ್ತ ಆರು ಅಥವಾ ತೊಂಬತ್ತೈದರ ಮೇಲೆ ಪಡೆದಂತಹ ವಿದ್ಯಾರ್ಥಿಗಳಿಗೆ ಆ, ಅವರಿಗೆ ಸ್ಕಾಲರ್ಶಿಪ್ ಅನ್ನ ಪ್ರೊವೈಡ್, ಶ್ರೀ ಗುರುಕಲ್ಪ ಚಾರಿಟಬಲ್ ಟ್ರಸ್ಟ್ ಅವರಿಗೆ ಸ್ಕಾಲರ್ಶಿಪ್ ಅನ್ನ ಪ್ರೊವೈಡ್ ಮಾಡುತ್ತೆ. ಆ ಸ್ಕಾಲರ್ಶಿಪ್ ಅಥವಾ ಮೆರಿಟೋರಿಯಸ್ ವಿದ್ಯಾರ್ಥಿಗಳು ಹೆಚ್ಚಿನದಾಗಿ ಬಂದಷ್ಟು ಅವರಿಗೆ ಸೌಲಭ್ಯಗಳು ಹೆಚ್ಚಿರುತ್ತೆ. ಏಕೆಂದ್ರೆ ಇರುವಂತಹ ಅವಕಾಶ ಒಂದೇ ಒಂದು ವಾರ ಹತ್ತು ದಿನದ ಸಮಯಾವಕಾಶ ಇರೋದ್ರಿಂದ ಆದಷ್ಟು ಬೇಗ ಬಂದು ದಾಖಲಾತಿ ಮಾಡ್ಕೋಬೇಕಾಗಿ ಈ ಮೂಲಕ ವಿನಂತಿ ಮಾಡ್ಕೊತೀನಿ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ವಿಜಯಲಕ್ಷ್ಮಿ ಜಿ ಅಂತ, ವಿಶ್ವಮಾನವ ಪಿ ಯು ಕಾಲೇಜಿನ ಆ, ಪ್ರಾಂಶುಪಾಲರು. ಈ ಒಂದು ವಿಶ್ವಮಾನವ ಪದವಿ ಪೂರ್ವ ಕಾಲೇಜು, ರಾಮಕೃಷ್ಣನಗರ, ಮೈಸೂರು. ಇದು ಈ- ಈ ವರ್ಷ ಎರಡು ಸಾವಿರದ ಇಪ್ಪತ್ತೈದು ಮತ್ತು ಇಪ್ಪತ್ತಾರನೇ ಸಾಲಿನಿಂದ ಪ್ರಾರಂಭವಾಗ್ತಾ ಇದೆ. ಎಲ್ಲ ಪೋಷಕರಲ್ಲಿ ಏನು ಹೇಳೋದಕ್ಕೆ ಇಷ್ಟಪಡ್ತೀನಿ ಅಂತಂದರೆ, ಇದೊಂದು ಒಳ್ಳೆಯ ಉತ್ತಮವಾದಂತಹ ಮಕ್ಕಳಿಗೆ ಎಜುಕೇಷನ್ ನೀಡುವಂತಹ ಸಂಸ್ಥೆಯಾಗಿದೆ. ನಿಮ್ಮ ಮಕ್ಕಳನ್ನು ಇಲ್ಲಿಗೆ ನೀವು ಪ್ರವೇಶಾತಿ ಮಾಡಿದರೆ, ಸೊ ಮುಂದಿನ ದಿನಗಳಲ್ಲಿ ಅವರು ಒಳ್ಳೆ ಸತ್ಪ್ರಜೆಯಾಗಿ ಆಚೆ ಬರ್ತಾರೆ.
ಇಲ್ಲಿ ಸೈಂಟಿಫಿಕ್ ಮೆಥಡಲ್ಲಿ ಲರ್ನಿಂಗ್ ಮಾಡುವಂಥ ಪ್ರೊಸೆಸನ್ನು ನಾವು ಹಮ್ಮಿಕೊಂಡಿದ್ದೀವಿ. ಇಡೀ ಕರ್ನಾಟಕದಲ್ಲಿ ಯಾವುದೇ ಕಾಲೇಜಲ್ಲೂ ಕೂಡ ಈ ಒಂದು ಮೆಥಡ್ ಇಲ್ಲ. ಇದೇ ನಮ್ಮದು ಪ್ರಥ ಪ್ರಪ್ರಥಮವಾದಂತಹ ಸಂಸ್ಥೆಯಾಗಿದೆ ಈ ಒಂದು ಮೆಥಡನ್ನು ಅಡಾಪ್ಟ್ ಮಾಡ್ಕೊಂಡಿರೋದು. ಹಾಗಾಗಿ ಮಕ್ಕಳು ಕೂಡ ಕಲಿಕೆಯಲ್ಲಿ ಮುಂದುವರಿತಾರೆ. ಅವರಿಗೆ ಬೇಕಾದಂತಹ ಕೋರ್ಸಸನ್ನು ಆಪ್ಟ್ ಮಾಡಿಕೊಂಡು ಮುಂದೆ ಅವ್ರು ಏನು ಗೋಲ್ ಇಟ್ಕೊಂಡಿರ್ತಾರೆ, ಸೊ I A S ಅಥವಾ ಮೆಡಿಕಲ್ ಓದೋದಿದ್ರೆ, ಇಂಜಿನಿಯರಿಂಗಿಗೆ ಓದೋದಿದ್ರೆ, ಯಾವ ಥರ ಅವರಿಗೆ ಇಷ್ಟ ಇರುತ್ತೋ, ಅವರ ಗೋಲ್ ಏನಿರುತ್ತೋ ಅದನ್ನು ಅಚೀವ್ ಮಾಡುವಲ್ಲಿ ನಾವು ಅವರಿಗೆ ಒಂದು ಮಾರ್ಗದರ್ಶನವನ್ನು ನೀಡಿ ಆ ಒಂದು ಗೋಲನ್ನು ತಲುಪೋದಕ್ಕೆ ನಮ್ಮ ಈ ಸಂಸ್ಥೆ ಅಲ್ಲಿ ನೆರವು ಮಾಡಿಕೊಡುತ್ತೆ. ನಮ್ಮ ಕಾಲೇಜಿನಲ್ಲಿ ಪ್ರಥಮ ವರ್ಷದಿಂದನೇ ನೀಟ್ ಆಗಿರ್ಬೋದು, ಸಿ ಇ ಟಿ ಆಗಿರ್ಬೋದು, ಜೆ ಟ್ರಿಪಲ್ ಇಗಾಗಿ ಆಗಿರ್ಬೋದು, ಅದಕ್ಕೆ ಕೋಚಿಂಗನ್ನು ಪ್ರಥಮ ವರ್ಷದಿಂದನೇ ಕೊಡೋದಕ್ಕೆ ನಾವು ಪ್ರಾರಂಭಿಸ್ತೇವೆ. ಹಾಗಾಗಿ ಆ ಮಕ್ಕಳಿಗೆ ಸೆಕೆಂಡ್ ಇಯರ್ ಆದ ತಕ್ಷಣ ಅಲ್ಲಿ ಎಲ್ಲರೂ ಏನು ಮಾಡೋದಂತ ತಪ್ಪು ಅಂತಂದರೆ, ಸೆಕೆಂಡ್ ಇಯರ್ ಎಕ್ಸಾಮ್ ಆದ ತಕ್ಷಣ ರಿಸಲ್ಟ್ ಬಂದ ನಂತರ ಒಂದು ವರ್ಷ ಒಂದು ತಿಂಗಳದ ಕೋರ್ಸಿಗೆ ಕಳಿಸ್ತಾರೆ, ಕ್ರಾಶ್ ಕೋರ್ಸಿಗೆ. ಆಗ ಅವ್ರಿಗೆ ಅದಷ್ಟು ಪೂರೈಸ್ಕೊಳಕ್ ಆಗಲ್ಲ. ಆದರೆ ನಾವು ಮಾಡ್ತಾ ಇರೋದು ಇಲ್ಲಿ ಪಿ ಯು ಪಠ್ಯದ ಜೊತೆಗೆ ನಾವು ಜೆ ಇ ಆಗಿರ್ಬೋದು, ನೀಟ್ ಆಗಿರ್ಬೋದು, ಸಿ ಇ ಟಿ ಆಗಿರ್ಬೋದು, ಅದಕ್ಕೂ ಕೂಡ ನಾವು ಕೋಚಿಂಗನ್ನು ಕೊಡ್ತೇವೆ. ಸೊ ಹಾಗಾಗಿ ಮಕ್ಕಳಿಗೆ ಇದರಿಂದ ಒಳ್ಳೆಯ ರಿಸಲ್ಟ್ ಬರೋದಕ್ಕೆ ಹೆಲ್ಪ್ ಆಗುತ್ತೆ. ಖಂಡಿತ ಇಲ್ಲ. ಯಾಕೆ ಅಂತಂತಂದರೆ ಇಲ್ಲಿ ಮೆಥಡೇ ಕೂಡ ಮಕ್ಕಳಿಗೆ ಇಷ್ಟ ಆಗುವಂಥ ಮೆಥಡಲ್ಲೇ ಟೀಚ್ ಮಾಡ್ತೀವಿ. ಯಾವುದೇ ಥರದ ತೊಂದರೆ ಆಗಬಾರ್ದು, ಮಕ್ಕಳಿಗೆ ಸ್ಟ್ರೆಸ್ ಆಗಿರಬಾರ್ದು, ಆ ಒಂದು ಮೆಥಡಲ್ಲೇ ನಾವು ಟೀಚ್ ಮಾಡುವಂಥದ್ದು ಸೈಂಟಿಫಿಕ್ ಲರ್ನಿಂಗ್ ಮೆಥಡ್, ಅದನ್ನೇ ಸೈನ್ ಲರ್ನ್ ಅಂತ ಕರಿತಿದ್ವಿ. ಸೊ ಆ ಮೆಥಡಲ್ಲೇ ಕೂಡ ನಾವು ಟೀಚ್ ಮಾಡ್ತೀವಿ. ಯಾವುದೇ ಥರ ಒತ್ತಡ ಆ ಮಕ್ಕಳಿಗೆ ಆಗಲ್ಲ. ಸೊ ಹಾಗಾಗಿ ಮಕ್ಕಳನ್ನ ಖಂಡಿತವಾಗೂ ಈ ಒಂದು ಕಾಲೇಜಲ್ಲಿ ನೀವು ಸೇರಿಸಬಹುದು. ಖಂಡಿತ ಇಲ್ಲ. ನಾವು ತಗೊಳ್ತಾ ಇರುವಂತಹ ಪ್ರವೇಶ ಏನು ಪಿ ಯು ಬೋರ್ಡದ್ದು ಇದರಲ್ಲ, ಅದರಲ್ಲೇ ನಾವು ಆ ಮಕ್ಕಳಿಗೆ ಈ ಒಂದು ತರಬೇತಿಯನ್ನು ಕೊಡುವಂತಹ ಲಭ್ಯ ಅವರಿಗೆ ಅವಕಾಶವನ್ನು ಮಾಡಿಕೊಡ್ತೇವೆ. ಹೆಚ್ಚಿಗೆ ಆಗೋದಿಲ್ಲ. ಹೌದು, ಅದೇ ಸ ಸಮಯದ ಅಭಾವ ಅಂತೂ ಖಂಡಿತ ಆಗೋದಿಲ್ಲ. ನಮ್ಮ ಯಾವ ಒಂದು ವೇಳಾಪಟ್ಟಿ ಇರುತ್ತೋ, ಟೈಮ್ ಟೇಬಲ್ ಹೇಗಿರುತ್ತೋ ಅದರಲ್ಲೇ ನಾವು ಮಾಡಿ ಮುಗಿಸಿ ಕಳಿಸ್ತೇವೆ. ನಮ್ಮಲ್ಲಿ ಪ್ರಯೋಗಾಲಯ ತುಂಬ ಒಳ್ಳೆ ಥರದಲ್ಲಿ ಎಲ್ಲ ಎಕ್ವಿಪ್ ಆಗಿರುವಂತಹ ಪ್ರಯೋಗಾಲಯ ಇದೆ. ಮಕ್ಕಳಿಗೆ ಸಿಲಬಸ್ಸಿಗೆ ಹೇಗೆ ಯಾವುದು ಬೇಕೋ ಅದನ್ನು ಅಲ್ಲಿ ನಾವು ಅವರಿಗೆ ದೊರಕಿಸಿ ಕೊಡ್ತೇವೆ. ಹೆಣ್ಣು ಮಕ್ಕಳಿಗಾಗಿ ನಿಮಗೆ ಗೊತ್ತಿರೋ ಹಾಗೆ ಜಾಗೃತಿ ಆಗಿರ್ಬೋದು, ಯಾವುದೇ ಒಂದು ಪ್ರಾಬ್ಲಮ್ ಆಗದೆ ಇರೋ ಥರ ನಮ್ಮಲ್ಲೇ ಲೇಡಿ ಸ್ಟಾಫ್ಗಳೇ ಇರ್ತಾರೆ. ಎಲ್ಲ ಸಾಧಾರಣವಾಗಿ ಲೇಡಿ ಸ್ಟಾಫ್ಗಳೇ ಇದ್ದಾರೆ. ಅದಕ್ಕಾಗಿ ಒಂದು ನೋಡಲ್ ಆಫೀಸರನ್ನು ಕೂಡ, ಲೇಡಿ ನೋಡಲ್ ಆಫೀಸರ್ನ ನಾವು ಆಯ್ಕೆ ಮಾಡಿ ಅವರು ಅದರ ಬಗ್ಗೆ ಮಾಹಿತಿಯನ್ನು ಕೊಡೋಕ್ಕೆ, ಮಕ್ಕಳಿಗೆ ಯಾವುದೇ ಥರ ತೊಂದರೆ ಆಗದೇ ಇರೋ ಥರ ನಾವು ನೋಡ್ಕೊಳ್ಳೋ ಹಾಗೆ ಮಾಡ್ತೀವಿ. ಪಠ್ಯೇತರ ಚಟುವಟಿಕೆಗೂ ಕೂಡ ಸಾಕಷ್ಟು ಸಮಯನ ನಾವು ಕೊಡ್ತೀವಿ. ಏನು ಅವ್ರ ಮಕ್ಕಳ ಫ್ರೀ ಟೈಮ್ ಅಂತ ಇರುತ್ತಲ್ಲ, ಆ ಟೈಮಲ್ಲಿ ಅವರಿಗೆ ಅದನ್ನು ಕೊಡ್ತೀವಿ. ಯಾರ್ಯಾರಿಗೆ ಯಾವ ಯಾವ ಒಂದು ವಿಷಯದಲ್ಲಿ ಆಸಕ್ತಿ ಇರುತ್ತೋ ಅದನ್ನು ಕೂಡ ನಾವು ಆ ಮಕ್ಕಳು ಅದರಲ್ಲಿ ಸಾಧನೆ ಮಾಡೋದಕ್ಕೆ ನಾವು ನಮ್ಮಲ್ಲಿ ಹೆಲ್ಪ್ ಮಾಡ್ತೀವಿ. ಒಂದು ಒಳ್ಳೆ ಸಂಸ್ಥೆ, ಮಕ್ಕಳಿಗೆ ಒಂದು ಎಜುಕೇಷನ್ ಕೊಡಬೇಕಲ್ವ, ಒಳ್ಳೆ ಥರದ ಎಜುಕೇಷನ್ ಕೊಡಬೇಕು ಅನ್ನೋದು ಎಲ್ಲ ತ ಪೋಷಕರ ಆಸೆ ಆಗಿರುತ್ತೆ. ಆ ಒಂದು ಎಜುಕೇಷನ್ ಈ ಒಂದು ಸಂಸ್ಥೆಯಲ್ಲಿ ಸಿಗತ್ತೆ. ಹಾಗಾಗಿ ಈ ಒಂದು ಮಕ್ಕಳಿಗೆ ಆ ಒಂದು ಅವಕಾಶವನ್ನು ಮಿಸ್ ಮಾಡಬೇಡಿ. ಸೊ ಈ ಒಂದು ಸಂಸ್ಥೆಗೆ ಬಂದು ಸೇರಿಸಿ ನಂತರ ಪಶ್ಚಾತ್ತಾಪ ಪಡೋದನ್ನೇ ಬೇಡ. ಅದಕ್ಕೆ ಈಗಲೇ ಸೇರಿಸಿ, ಮುಂದೆ ನೋಡಿದಾಗ ನಾನು ಯಾವುದೋ ಸ್ಕೂ ಸಂಸ್ಥೆಯಲ್ಲಿ ಸೇರಿಸ್ಬಿಟ್ಟೆ ಅಂತ ಪಶ್ಚಾತ್ತಾಪ ಪಡ್ತಾರೆ. ಅದನ್ನು ಮಾಡ್ಕೋಬೇಡಿ. ಈ ಸಂಸ್ಥೆಯಲ್ಲಿ ಸೇರಿಸಿ ಒಳ್ಳೆಯ ಮಕ್ಕಳಿಗೆ ಒಳ್ಳೆಯ ಭವಿಷ್ಯವನ್ನು ನೀವು ರೂಪಿಸ್ಕೊಡಿ ಅಂತ ಪೇರೆಂಟ್ಸಲ್ಲಿ ಕೇಳ್ಕೊ. ಮಕ್ಕಳಿಗಾಗಿ ನಮ್ಮ ಗೌರ್ಮೆಂಟ್ ಏನು ಹೇಳುತ್ತೆ ಅಂತಂತಂದ್ರೆ, ಈಗಾಗಲೇ ಮೂರು ಪೂರಕ ಪರೀಕ್ಷೆಗಳನ್ನ ಮಾಡಿದೆ. ಒಂದು ಪೂರಕ ಪರೀಕ್ಷೆ ಆಗಿದೆ, ಇನ್ನು ಎರಡು ಮತ್ತು ಮೂರರ ಪೂರಕ ಪರೀಕ್ಷೆ ಇದೆ. ಅದು ಕಂಪ್ಲೀಟ್ ಆಗಿ ಪ್ರೊಸೆಸ್ ಆಗೋ ತನಕನೂ ಅಡ್ಮಿಷನ್ ಕೊಡಬೇಕು ಅಂತ ನಮ್ಮ ಇಲಾಖೆ ಹೇಳಿರೋದ್ರಿಂದ ಇಲಾಖೆಯ ಏನು ಆದೇಶ ಇರುತ್ತೆ ಅದರಂತೆ ನಾವು ನಡೀತೀವಿ. ನಮ್ಮಲ್ಲಿ ಖಂಡಿತ ಇದೆ. ತೊಂಬತ್ತೈದು ಪರ್ಸೆಂಟ್ಗಿಂತ ಜಾಸ್ತಿ ಪಡೆದಂತಹ ಮಕ್ಕಳಿಗೆ ನಾವು ಫ್ರೀ ಕನ್ ಇದನ್ನು ಅವರ ಟ್ರಸ್ಟ್, ನಮ್ಮ ಟ್ರಸ್ಟ್ ವತಿಯಿಂದ ಅವರಿಗೆ ಕೆಲವೊಂದು ಕನ್ಸೆಷನ್ ಕೂಡ ಇರುತ್ತೆ, ಸ್ಕಾಲರ್ಶಿಪ್ ಕೂಡ ನಾವು ನೀಡ್ತೀವಿ.